ನಮ್ಮಲ್ಲಿ ಊರಿಗೊಂದೊಂದು ರೈತರ ಸಂಘಗಳಿದ್ದಾವೆ. ಚರ್ಚೆಗಳು ಮಾಡ್ತಿರ್ತೀವಿ, ಒಂದು ಕಡೆ ಗ್ಯಾದರ್ ಮಾಡ್ತಿರ್ತೀವಿ, ತಾಲೂಕಿಗೆ ಹೋಬಳಿಗಳಿಗೆ ಒಂದೊಂದು FIUಸ್ಗಳಿದ್ದಾವೆ. ಆದರೆ ಸ್ವಂತ ಒಂದೇ ಒಂದು ಬ್ರ್ಯಾಂಡು ಕೂಡ ನಮ್ದು ರೈತರ ಹೆಸರುಗಳಲ್ಲಿಲ್ಲ, ಸಂಘಟನೆಗಳ ಹೆಸರುಗಳಲ್ಲಿಲ್ಲ. ಅದು ಯಾಕೆ ಅಂತ ಇದುವರೆಗೂ ಗೊತ್ತಾಗ್ತಿಲ್ಲ. ಮತ್ತೆ ರೈತರ ಸಂಘಟನೆಗಳು ಏನಕ್ಕೋಸ್ಕರ ಮಾಡ್ತಿದ್ದಾವೆ ಅಂತ, ಸ್ಟ್ರೈಕ್ ಮಾಡೋಕ್ಕೋಸ್ಕರನ? ನಾವು ಇಲ್ಲೇ ಸ್ಟ್ರೈಕ್ ಮಾಡ್ಕೊಂಡು ಕೂತ್ಕೊಂಡ್ರು ಎಲ್ಲ ಯಾರು ಏನು ದೇವ್ರುಗಳಲ್ಲ ಅಧಿಕಾರ ನಡೆಸೋರು. ಸೊ ಯಾರು ನಮಗೆ ಬಂದು ತಥಾಸ್ತು ನೀವು ಕೇಳೋದಕ್ಕಿಲ್ಲ ತಗೊಳ್ಳಿ ಅಂತ ಹೇಳೋಕೆ ಯಾರು ಇಲ್ಲ. ಸೊ ಎಲ್ಲ ಹೋರಾಟಗಳು ಕೇವಲ ಹೋರಾಟಗಳಾಗಿ ಇಟ್ಕೊಂಡು ಮಾಡಿಕೊಂಡು ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಯೂಸ್ ಆಗಲ್ಲ. ಅವುಗಳ ಜೊತೆಗೂ ಕೂಡ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿಕೊಂಡು ನಾವು ರೈತರುಗಳು ನೇರವಾಗಿಯೇ ನಮ್ಮ ಗ್ರಾಹಕರುಗಳಿಗೆ ನಮ್ಮ ಉತ್ಪಾದನೆಗಳನ್ನ ಮಾರಾಟ ಮಾಡುವಂಥ ಕಾನ್ಸೆಪ್ಟ್ಗಳನ್ನ ದಯವಿಟ್ಟು ಅಳವಡಿಸ್ಕೊಳ್ಬೇಕಾಗಿದೆ. ಸೊ ಅನ್ಸುತ್ತೆ, ಬೆಳೆಯೋದು ರೈತರುಗಳು, ತಿನ್ನೋದು ಕಸ್ಟಮರ್ಸ್ಗಳು, ಯಾಕೆ ಬೇರೆಯವ್ರ ಉಸಾಬರಿ ಅಂತ. ಈಗ ನಮ್ಮ ಮನೆಗಳಲ್ಲೂ ನಮ್ಮ ಮಕ್ಳುಗಳು, ರೈತರ ಮಕ್ಳುಗಳು ವಿದ್ಯಾವಂತರುಗಳಿದ್ದಾರೆ, ದೊಡ್ಡ ದೊಡ್ಡ ಟೆಕ್ನಾಲಜಿಗಳ ಬಗ್ಗೆ ಗೊತ್ತಿದೆ, ಅವ್ರನ್ನ ಯೂಸ್ ಮಾಡಿಕೊಂಡು ಯಾಕೆ ನಾವು ನೇರವಾಗಿ ಅಪಾರ್ಟ್ಮೆಂಟ್ಗಳಿಗಾಗಲಿ ಅಥವಾ ಬೆಂಗಳೂರಲ್ಲಿರ್ತಕ್ಕಂಥ ಏರಿಯಾಗಳಿಗಾಗಲಿ ಅಲ್ಲಿ ಹೋಗಿ ಜನಗಳನ್ನ ಒಂದೇ ಭಾಗದಲ್ಲಿರೋರ್ನ 200-300 ಫ್ಯಾಮಿಲಿನ ಟೈ ಅಪ್ ಮಾಡಿಕೊಂಡು ಸೊ ನಾವು ಬೆಳೆದಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಹೋಮ್ ಡೆಲಿವರಿ ಕೊಟ್ಟು ಹಣ ಸಂಪಾದನೆ ಮಾಡ್ಬೋದಲ್ವಾ? ಸೊ ನಾವೇನೇ ಸಂಪಾದನೆ ಮಾಡಿದ್ರು ಎಂಡ್ ಆಫ್ the day ಏನೇ ಬೆಳೆದ್ರೂ ಕೂಡ ಕಸ್ಟಮರ್ಗೆ ಸಿಗೋದ್ರಿಂದ ನಾವೇ ಡೈರೆಕ್ಟ್ ಸಪ್ಲೈ ಮಾಡೋ ಥರ ಮಾಡೋಣ. ಈ ಥರ ಆದರೆ ದುಡ್ಡನ್ನು ಸಂಪಾದನೆ ಮಾಡ್ಬೋದು, ನಾವು ರೈತರುಗಳು ಸೂಟು ಬೂಟುಗಳನ್ನ ಹಾಕೋಬೋದು, ರೈತರ ಮಕ್ಳುಗಳಿಗೆ ಹೆಣ್ಣು ಕೂಡ ಸಿಗುತ್ತೆ, ಲೈಫು ಕೂಡ ಸೂಪರಾಗಿರುತ್ತೆ. ಸೊ ಎಲ್ಲರೂ ಹೊಸ ಹೊಸ ಟೆಕ್ನಾಲಜಿಗಳ ಬದಲಾಗಿದ್ದಾರೆ, ನಾವು ರೈತರುಗಳು ನಾವು ಕೂಡ ಬದಲಾಗೋಣ. ಓಕೆನಾ? Thank you.